ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಚಿಕ್ಕಪಡಸಲಗಿ ಶ್ರೀ ಮಡ್ಡಿ ಸಿದ್ದೇಶ್ವರ ಜಾತ್ರೆ ಶ್ರದ್ಧೆ, ಭಕ್ತಿ ಮತ್ತು ವೈಭವದ ಸಂಗಮ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಗ್ರಾಮದಲ್ಲಿ ಶ್ರೀ ಮಡ್ಡಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ಅಪಾರ ಶ್ರದ್ಧೆ, ಭಕ್ತಿ ಮತ್ತು ವೈಭವದಿಂದ ಅದ್ದೂರಿಯಾಗಿ ಜರುಗಿತು. ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದ ಈ ಮಹೋತ್ಸವದಲ್ಲಿ ಜನರ ಕಣ್ಮನ ಸೆಳೆದ ಡೊಳ್ಳಿನ ಪದಗಳು ಮತ್ತು ವಾಲಗದಂತಹ ಸಾಂಪ್ರದಾಯಿಕ ಕಲಾ ಪ್ರಕಾರಗಳು ವಿಶೇಷ ಮೆರುಗು ನೀಡಿದವು. ಜಾತ್ರೆಯ ವಿಶೇಷ ಸಂದರ್ಭವಾಗಿ ಶ್ರೀ ಮಡ್ಡಿ ಸಿದ್ದೇಶ್ವರ ದೇವರನ್ನು ಭಕ್ತರ ಮನೆಗಳಿಗೆ ಕೊಂಡೊಯ್ಯಲಾಯಿತು. ಇದು ಭಕ್ತರಲ್ಲಿ ಇನ್ನಷ್ಟು ಭಕ್ತಿಭಾವವನ್ನು ಮೂಡಿಸಿತು. ಈ ವೈಭವದ ಕಾರ್ಯಕ್ರಮವನ್ನು ಓಲೆ ಮಠದ ಪೀಠಾಧಿಕಾರಿಗಳಾದ ಪರಮಪೂಜ್ಯ ಆನಂದ ದೇವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ನೆರೆದಿದ್ದ ಭಕ್ತ ಸಮೂಹಕ್ಕೆ ಅವರು ಆಶೀರ್ವಚನ ನೀಡಿ ಸನ್ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಿಸಿದರು. ಜಾತ್ರೆಗೆ ಆಗಮಿಸಿದ ಸಾವಿರಾರು ಭಕ್ತರು ದೇವರ ದರ್ಶನ ಪಡೆದು ಅನ್ನಪ್ರಸಾದವನ್ನು ಸ್ವೀಕರಿಸಿ ಪುನೀತರಾದರು. ಶ್ರೀ ಮಡ್ಡಿ ಸಿದ್ದೇಶ್ವರ ಟ್ರಸ್ಟ್ ಕಮಿಟಿಯ ನೇತೃತ್ವದಲ್ಲಿ ಜಾತ್ರೆಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜಿಸಲಾಗಿತ್ತು. ಸಮಿತಿಯ ಸದಸ್ಯರಾದ ಸದಾಶಿವ ಅಡಿಹುಡಿ, ಹನುಮಂತ ಕರಿಗೂಳಿ, ಅಣ್ಣಪ್ಪ ಅಡಿಹುಡಿ, ರಾಮಪ್ಪ ಅಡಿಹುಡಿ, ಸಿದ್ರಾಮ್ ಬಜೇನಿ, ಮಾಯಪ್ಪ ಕಕರಿ, ಭೀಮಪ್ಪ ಪೂಜಾರಿ, ಮಡ್ಡೆಪ್ಪ ಪೂಜಾರಿ, ಬೀರಪ್ಪ ಪೂಜಾರಿ, ಶಿವಶಂಕರ ಅಡಿಹುಡಿ ಮತ್ತು ಯಲ್ಲಾಲಿಂಗ ಅಡಿಹುಡಿ ಅವರ ಸಂಘಟಿತ ಪ್ರಯತ್ನದಿಂದ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಬಸಪ್ಪ ಗಾಣಿಗೇರ್, ಮಾರಾಯಪ್ಪ ಪೂಜಾರಿ, ಶ್ರೀಶೈಲ್ ದಳವಾಯಿ, ನಾಗಪ್ಪ ಸನದಿ, ಪರಶುರಾಮ ವಾಳೇನವರ್ ಮತ್ತು ಬಸಪ್ಪ ಹೆಗೊಂಡ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ: ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಏರಿಯಾದ ಮ್ಯಾಲ ಹೇಗುತ್ತಾವ ಎದೆ. ಜೀವನ ನಸಿ, ಜೀವನ ನಸಿ ಅಳತಾದ ಸೋರ ಗೆರೆಯ ಒಳಗೆ
ಅವ್ರು ಎದ್ದು ಹೋಗಿ ಹೊರಗಿನವ್ರು ಬಂದಾರ, ಮೊದಲು ಅವ್ರನ್ನ ಚೇರ್ನ್ಯಾಗ ಕುಂದ್ರಸ ಅಂತ ತಿಳ್ಕೊಂಡು ಚೇರ್ ಬಿಟ್ಟು ತಳಗ್ ಹೊಂಟಿದ್ರ ಅವ್ರಿಗೆ. ಇದ ದೊಡ್ಡ ಗುಣ ಅವ್ರಿಗೆ. ಬಹಳ ಲೈಕ್ ಇದನ್ನ ನೋಡಿ ನಾವು ಕಲಿಬೇಕಾಗ್ಯದ, ನಾವ್ ಅರ್ಥ ಮಾಡ್ಕೊಳ್ಬೇಕು. ಮ್ಯಾಗ ಕುಂತೋರು ಏನ್ ಚೇರ್ ಮ್ಯಾಲ್ ಕುಂತೋರು ತಳಗ್ ಹೋಗುದ, ತಳಗ್ ಕುಂತೋರು ತಳಗ್ ಹೋಗುದ, ಎಲ್ಲರೂ ತಳಗ್ ಹೋಗುದ. ಈ ಸತ್ಯ ಅವ್ರಿಗೂ ಕೂಡ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ನಮ್ಮ ತೊದಲಬಾಗಿಯ ಹಿರಿಯರಾಗಿರ್ತಕ್ಕಂಥ ನಮ್ಮ ದಿಲೀಪಣ್ಣವರ ದೃಶ್ಯ ಮಾಧ್ಯಮದವರಿಗೆ, ಎಲ್ಲ ನಮ್ಮ ಫೋಟೋಗ್ರಾಫರ್ಗಳಿಗೆ, ನಿರೂಪಣೆ ಮಾಡುತ್ತಿರುವ ಸರ್ಗಳಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಂದರೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ವಿಶೇಷವಾಗಿ ಈ ಊರಿನೊಳಗ ಚಿಕ್ಕಪಡಸಲಗಿ ಗ್ರಾಮದೊಳಗ ಪ್ರತಿ ವರ್ಷವೂ ಸಹಿತ ಮಡ್ಡಿ ಸಿದ್ದೇಶ್ವರ ಜಾತ್ರೆಯನ್ನು ನೀವೆಲ್ಲ ಮಾಡ್ತಾ ಬಂದಿದ್ದೀರ. ಮಡ್ಡಿ ಸಿದ್ದೇಶ್ವರ ಮನಿ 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 ಮನಿಗೂ ಸಹಿತ ಪ್ರತಿ ವರ್ಷ ಬಂದು ಹೋಗ್ತಾನ. ವಿಶೇಷ ಇದು, ಯಾವ ದೇವರು ಸಹಿತ ಮನಿಗ್ ಬರುವುದಿಲ್ಲ. ನಾವೇ ದೇವರಿದ್ದಲ್ಲೇ ನಾವು ಹೋಗ್ಬೇಕು. ಆದ್ರೆ ನಾವಿದ್ದಲ್ಲೇ ಬರುವಂತ ದೇವ್ರು ಯಾವ್ದಂತಂದ್ರೆ ಅದು ಮಡ್ಡಿ ಸಿದ್ದೇಶ್ವರ. ಆ ಮಡ್ಡಿ ಸಿದ್ದೇಶ್ವರನ ಜಾತ್ರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಮಡ್ಡಿ ಸಿದ್ದೇಶ್ವರನ ಜಾತ್ರೆ ಮಾಡ್ತೇವೆ, ಪಟ್ಟಿ ಬರೆಸ್ತೇವೆ, ಮಡ್ಡಿ ಸಿದ್ದೇಶ್ವರಗ ಏನೆಲ್ಲ ಅಭಿಷೇಕ ಮಾಡ್ತೇವೆ, ಬಂಗಾರ ಹಾಕ್ತೇವೆ, ಎಲ್ಲ ಮಾಡ್ತೇವೆ. ಆದ್ರ ಮಡ್ಡಿ ಸಿದ್ದೇಶ ನಮಗ್ ಯಾವಾಗ ಒಲಿತಾನ ಅರ್ಥ ಮಾಡ್ಕೊಳ್ಬೇಕಲ್ಲ. ಮಡ್ಡಿ ಸಿದ್ದೇಶ್ವರ ಆಶೀರ್ವಾದ ನಮಗ್ ಯಾವಾಗ ಆಗ್ತದ? ಆ ದೇವ್ರು ನಮಗ್ ಯಾವಾಗ ಒಲಿತಾನ? ದೇವ್ರಿಗೆ ಏನಾದ್ರೂ ನಾವು ಬಂಗಾರ ಕೊಟ್ರ ಒಲಿತಾನೆ, ನಾವು ಬಹಳಷ್ಟು ದುಡ್ಡು ಕೊಟ್ರ ದೇವ್ರು ಒಲಿತಾನೆ, ನಾವು ಹಾಲಿನ ಅಭಿಷೇಕ ಮಾಡಿದ್ರೆ ದೇವ್ರು ಒಲಿತಾನೆ, ನಾವು ಚಂದ ಹೂವ ಪತ್ರಿ ಏರಿಸ್ಕೇಸಿಂದ ಚಂದ ಪೂಜೆ ಮಾಡಿದ್ರೆ ದೇವ್ರು ಒಲಿತಾನೆ. ಅವಾಗ ಒಲಿತಾನೋ ಇಲ್ಲೋ ಗೊತ್ತಿಲ್ಲ. ಆದ್ರ ಒಂದ್ ಅರ್ಥ ಮಾಡ್ಕೊಳ್ಬೇಕು, ದೇವ್ರು ಯಾವಾಗ ಒಲಿತಾನ ಅಂತಂದ್ರ ನೀವು ಬಂಗಾರ ಕೊಡೋದು ಬಿಡ್ರಿ, ದುಡ್ಡು ಕೊಡೋದು ಬಿಡ್ರಿ, ನೀವ್ ಏನ್ ಬೇಕಾದ ಆ ದೇವ್ರಿಗೆ ಕೊಡೋದು ಬಿಡ್ರಿ, ಅವಾಗ ಒಲಿತಾನೋ ಬಿಡ್ತಾನೋ ಇಲ್ಲೋ ಗೊತ್ತಿಲ್ಲ. ಆದ್ರ ಮಡ್ಡಿ ಸಿದ್ದೇಶ ನಮಗೆಲ್ಲ ಯಾವಾಗ ಒಲಿತಾನ ಅಂತಂದ್ರ ಎರಡು ಮಾತು ನೆನಪಿಟ್ಕೋರಿ. ಎರಡು ಜೀವನದೊಳಗೆ ಎರಡು ಮಾತ ಇವೇನು ಪಾಲಿಸಿದ್ರ ಆ ಮಡ್ಡಿ ಸಿದ್ದೇಶ ಒಲಿಲಿಕ್ಕೆ ಸಾಧ್ಯ ಐತಿ. ಅವು ಎರಡು ಮಾತು ಯಾವತ್ತಂದ್ರ, ಇನ್ನೊಬ್ಬರ ಮನಿ ಮುರಿಲಾರ್ದಂಗ, ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡ್ಲಾರ್ದಂಗ ಯಾವ ವ್ಯಕ್ತಿ ಇರ್ತಾನಲ್ಲ, ಅವಾಗ ಆ ಮಡ್ಡಿ ಸಿದ್ದೇಶ ಒಲಿತಾನ. ಇಟ್ಟು ಸತ್ಯ ಅರ್ಥ ಮಾಡ್ಕೊಳ್ಬೇಕು. ನಾವ್ ಇನ್ನೊಬ್ಬರ ಮನಿ ಘಾತವ ಮಾಡಿ, ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಿ ಯಾವ ಗಂಗೆಯಲ್ಲಿ ಮುಳುಗಿದ್ರು ಫಲ ಇಲ್ಲ. ಮಡ್ಡಿ ಸಿದ್ದೇಶ್ವರ್ಗೆ ಎಷ್ಟು ಭಕ್ತಿಯಿಂದ ಕಾಯಿ ಹೊಡೆದ್ರು ಉಪಯೋಗ ಇಲ್ಲ. ನೀವು ಮಡ್ಡಿ ಸಿದ್ದೇಶ, ನೀವು ಯಾವ ಕಾಯಿ ಹೊಡೆದ್ ಬೇಡ, ಬಂಗಾರ ಕೊಡದ್ ಬೇಡ, ಏನೋ ಮಾಡೋದ್ ಬೇಡ, ನೀವು ದೇವ್ರಿಗೆ ಬರದ ಬೇಕಾಗಿಲ್ಲ. ಆದ್ರೆ ನೀವು ಇದ್ದಲ್ಲೇ ಮನ್ಯಾಗಿದ್ದಾಗ ಯಾವಾಗ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡ್ಲಾರ್ದಂಗ ಯಾವಾಗ ಬದುಕ್ತಿರಲ್ಲ, ನೀವು ಇಲ್ಲಿ ಬರೋದ್ ಬೇಕಾಗಿಲ್ಲ, ಮಡ್ಡಿ ಸಿದ್ದೇಶನ ನಿಮ್ಮ ಮನೆಗೆ ಬರ್ತಾನ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೋ. ಒಟ್ಟು ಈ ಜಗತ್ತಿನೊಳಗ ನಾವೆಲ್ಲ ಹೆಂಗ್ ಬದುಕುವುದಂತಂದ್ರ, ಇಲ್ಲಿ ಯಾರು ಕೂಡ ಶಾಶ್ವತವಾಗಿ ಉಳಿಲಿಕ್ಕೆ ಬಂದವರಲ್ಲ. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಇದು ಯಾರ ಮನೆ ಅಂತಂದ್ರ ಇದು ಭಗವಂತನ ಮನಿ. ನಾವು ಸುಮ್ಮನೆ ಒಂದೊಂದು ಪಾತ್ರ ಮಾಡ್ಕೊಂಡು ಬಂದೇವಿ ಇವತ್ತ. ಇವತ್ ನಾ ಸ್ವಾಮಿ ಪಾತ್ರ ಮಾಡಕ್ ಬಂದೀನಿ, ಇವತ್ ಇವ್ರು ರಾಜಕಾರಣಿ ಪಾತ್ರ ಮಾಡಕ್ ಬಂದಾರ, ಅವ್ರು ಪೂಜಾರಿ ಪಾತ್ರ ಮಾಡಕ್ ಬಂದಾರ, ಎಲ್ಲರೂ ಒಂದೊಂದ್ ಪಾತ್ರ ಮಾಡಕ್ ಬಂದಾರ. ಇಲ್ಲಿ ನೀವೆಲ್ಲ ರೈತರ ಪಾತ್ರ ಮಾಡಾಕತ್ತೀರಿ. ಇದು ಎಲ್ಲ ಮುಗಿದ ಮೇಲೆ ಇದೊಂದು ನಾಟಕ ನಡೆದದ. ಈ ಜಗತ್ತನ್ನೋದ ಒಂದು ನಾಟಕ ಶಾಲೆ ಇದು. ಇಲ್ಲಿ ಎಲ್ಲರೂ ಒಂದೊಂದು ಪಾತ್ರ ಮುಗಿಸಿದ ಮೇಲೆ, ನಾಟಕ ಮುಗಿದ ಮೇಲೆ ಬಂದ್ ಮಾಡ್ಕೊಂಡು ಹೋಗುದದ. ಈ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಾವೆಲ್ಲ ಹೆಂಗ್ ಬದುಕಬೇಕಾಗೈತೆ ಅಂದ್ರೆ ಎಲ್ಲರ ಜೋಡಿ ಪ್ರೀತಿ ವಿಶ್ವಾಸದಿಂದ ಬದುಕಬೇಕಾಗೈತಿ. ಇವತ್ತಿನ ದಿವಸ ನಾವೆಲ್ಲ ಎಷ್ಟ್ ಏನ ತಗೊಂಡು ಏನ್ ಮಾಡೋದದ ಹೇಳ್ರಿ, ಎಷ್ಟ್ ಬಂಗಾರ ತಗೊಂಡು ಏನ್ ಮಾಡೋದದ, ಬಂಗಾರ ತಗೊಂಡು ದುಡ್ಡು ತಗೊಂಡು ಏನ್ ಮಾಡೋದದ, ಸತ್ ಮೇಲೆ ಏನ್ರ ಒಯ್ಯುದದ? ಯಾರ ಏನ್ರ ಒಯ್ದಿದ್ ನೋಡ್ರಿ, ಯಾರು ಏನಾಗಿಲ್ಲ. ಸತ್ ಮೇಲೆ ಕೊನ್ಯಾಗ ಇಟ್ಟ ಮ್ಯಾಗ ಹೇಳತ್ತಾರ, ಏನ್ ಹೇಳತ್ತಾರ, ಲಾಸ್ಟ್ ಮುಖ ನೋಡ್ಕೊಂಡ್ಬಿಡ್ರಿ ಅಂತ ಹೇಳ್ತಿರ್ತಾರ. ಅವ್ರ ಎದಕ್ ಮುಖ ನೋಡ್ಕೊಡ್ರಿ ಅಂತ ಹೇಳ್ತಿರ್ತಾರ ಅಂದ್ರ, ಅಪ್ಪಿ ತಪ್ಪಿ ಕಿವ್ಯಾಗ ಕೊಳ್ಳಾಗ ಬಂಗಾರ ಬಿಟ್ರೇನು ಲಾಸ್ಟ್ ಮುಖ ನೋಡ್ಕೊಂಡ್ಬಿಡ್ರಿ ಅಂತಿರ್ತಾರ. ಇಟ್ಟು ನಶ್ವರ ಅದಿ ಜಗತ್ತ. ಅದಕ್ಕೆ ಅರ್ಥ ಮಾಡ್ಕೊಂಡು ಬದುಕಬೇಕಾಗೈತೆ. ನಾ ಇವತ್ತ 30-40 ಸೈಟ್ಗಾಗಿ ಬಡ್ದಾಡಕತ್ತೇವಿ. ಹೊಲದ ಮ್ಯಾಗ ಹೊಲ ಬೇಕಂತ ತಿಳ್ಕೊಂಡು ಮೊನ್ನೆ ಇಲ್ಲೇ ನಡೆದಿರ್ತಕ್ಕಂಥ ಘಟನೆ, ಮಗ ತಂದೆ ಮಗನ ಮೇಲೆ ಆಸ್ತಿ ಮಾಡ್ಲಿಲ್ಲ ಅಂತ ತಿಳ್ಕೊಂಡು ಅರ್ದಿರ್ತಕ್ಕಂಥ ಏನು ಮಗ ಅದಾನಲ್ಲ, ಮಗನೇ ಕೊಡ್ಲಿ ತಗೊಂಡು ತಂದೆಯ ರುಂಡವನ್ನು ಆರಿಸ್ಯಾನ. ವರದಕ್ಷಿಣೆ ತರ್ಲಿಲ್ಲ ಅಂತ ತಿಳ್ಕೊಂಡು, ಬಂಗಾರ ತರ್ಲಿಲ್ಲ ಅಂತ ತಿಳ್ಕೊಂಡು ಕಟ್ಕೊಂಡು ಹೆಂಡ್ತಿನ ಹೊರಗ್ ಹಾಕ್ದ ಗಂಡನದವ್ರು ಎಷ್ಟು ಜನ ಅದಾರ.
ಮಹಾಭಾರತ ರಾಮಾಯಣ ನೋಡೇವಿ, ಎದಕ್ಕ ನಡೆದು? ಎಲ್ಲ ಬಂಗಾರ ಮಣ್ಣಿಗೋಸ್ಕರ ನಡೆದು. ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಎಲ್ಲ ನಶ್ವರ ಅದ, ಅದರಿಂದ ಬಡ್ದಾಡಕ್ ಹೋಗ್ಬೇಡ್ರಿ. ಒಂದು ಉದಾಹರಣೆ ಹೇಳತ್ತೀನಿ ನಿಮ್ಗ. ಒಬ್ಬ ಅಣ್ಣ ಅಂತಿದ್ದ, ಅಣ್ಣ ತಮ್ಮ ಜಗಳಾಡಕತ್ತಿದ್ರು. ಅಣ್ಣ ಅಂತಾನ, ಈ ಭೂಮಿ ನನಗ ಬೇಕ, ಇದು ಎಟ್ರ ಲಕ್ಷ ಕಿಮ್ಮತ್ ತಗೊಲ್ಯಾಕ ಈ ಭೂಮಿ ನನಗ ಬೇಕಂತ ಅಣ್ಣ ಅಂತಾನ. ತಮ್ಮ ಅಂತಾನ, ಇದು ಎಟ್ಟ ಲಕ್ಷರ ಅಲ್ಲ ಮಗನ, ಎಟ್ಟು ಕೋಟಿ ರೂಪಾಯಿ ಕಿಮ್ಮತ್ ತಗೊಲ್ಯಾಕ ಈ ಭೂಮಿ ನನಗ ಬೇಕತ್ತ ತಮ್ಮ ಅಂತಾನ. ಅಣ್ಣ ತಮ್ಮ ಜಗಳಾಡಕತ್ರು, ಲಕ್ಷ ಕೋಟಿ ರೂಪಾಯಿ ಕಿಮ್ಮತ್ ಕಟ್ಟಕತ್ರ ಆ ಭೂಮಿಗೆ. ಆದ್ರ ಆ ಭೂಮಿ ನಗತಾ ನಗತಾ ಒಂದು ಮಾತು ಹೇಳತ್ತಂತ, ಸುಂದರವಾದ ಮಾತ ಅರ್ಥ ಮಾಡ್ಕೋರಿ. ಅಣ್ಣ ತಮ್ಮಗೆ ಹೇಳತ್ತಂತ, ಮಕ್ಕಳೇ ಅಣ್ಣ ತಮ್ಮ, ಇವತ್ತ ನನಗೋಸ್ಕರ ಎಟ್ಟು ಲಕ್ಷ ಕೋಟಿ ರೂಪಾಯಿ ಕಿಮ್ಮತ್ ಕಟ್ತೀರಿ ಕಟ್ರಿ, ಆದ್ರ ಒಂದಲ್ಲ ಒಂದು ದಿನ ನಿಮ್ನ ಕಿಮ್ಮತ್ ಇಲ್ಲಾರ್ದಂಗ ಒಳಗಾಕಿ ಮ್ಯಾಗ ನಾನ ಕುಂದ್ರ ಒಂದಿನ ಮಕ್ಕಳ ಅಂತ ಆ ಭೂಮಿ ಅಂತ ಇರ್ತದ. ಆದ್ರ ಆ ಸತ್ಯ ನಮ್ಗೆ ಯಾರಿಗೆ ಅರ್ಥ ಆಗುವುದಿಲ್ಲ. ಅದರ ಸಲುವಾಗಿ ಏನು ಇಲ್ಲಿ ಜಗತ್ತಿನೊಳಗ ಎಲ್ಲರ ಜೋಡಿ ಚಂದ ಪ್ರೀತಿ, ವಿಶ್ವಾಸ, ನಂಬಿಕೆ, ಕರುಣೆಯಿಂದ ನೀವೆಲ್ಲರೂ ಕೂಡ ಬದುಕುವಂತ ಬದುಕು ಅದು ನಿಮ್ಗೆಲ್ಲ ಆದಾಗ ಮಾತ್ರ ಆ ಮಡ್ಡಿ ಸಿದ್ದೇಶ್ವರನ ಆಶೀರ್ವಾದ ನಿಮ್ಗೆಲ್ಲ ಸಂಪೂರ್ಣವಾಗಿ ಆಗ್ತದಂತಕ್ಕಂಥದ್ದು ನೀವೆಲ್ಲರೂ ಸಹಿತ ಅರ್ಥ ಮಾಡಿಕೊಂಡು ಒಳ್ಳೇದಾಗಲಿ. ಇಲ್ಲಿ ಎಲ್ಲ ನೀವೆಲ್ಲ ಭಜನಾ ಕೇಳಕ್ ಕುಂತಿರಿಲ್ಲ, ಯಾರು ಮಾತು ಕೇಳಕ್ ಕುಂತಿಲ್ಲ. ಕೇಳಕ್ ಕುಂತೀರೇನ? ಅಂದ್ರ ಒಂದ್ ತಾಸು ಮಾತಾಡಿಲ್ಲ ಹಂಗಂದ್ರ ನಡಿ ನೋಡ್ರಿ, ಮ್ಯಾಗ್ ಬಿಸಿಲ, ತಳಗ ಕಾವಾಗಕತ್ತದ, ಎಲ್ಲಾ ಮರೆತು ಕುಂತು ಬಿಟ್ರಿ ನೋಡಿ. ಇದ ಮಡ್ಡಿ ಸಿದ್ದೇಶ್ವರನ ಭಕ್ತಿಯ ತಾಕತ್ ಇದ. ಎಲ್ಲಾ ಮರೆತು ಕುಂತು ಬಿಟ್ರಿ ನೋಡಿ ನೀವೆಲ್ಲ. ನಮಗ್ ತಡ್ಯಾಕ ಆಗವಲ್ಲ, ಇಲ್ಲಿ ಬೆವರು ಬರಾಕತ್ತದ. ಇದ ಭಕ್ತಿ ಇದ್ರ ನಿಮ್ಮೊಳಗ ಆ ಮಡ್ಡಿ ಸಿದ್ದೇಶ್ವರನ ಆಶೀರ್ವಾದ ಆಗತ್ತ. ಈ ಚಿಕ್ಕಪಡಸಲಗಿ ಗ್ರಾಮ ಅಂದ್ರ ಇದು ವಿಶೇಷವಾದ ಗ್ರಾಮ. ಇದು ಎಲ್ಲರ ನಾ ಬಂದಾಗ ಒಮ್ಮೆ ಹೇಳ್ತಿರ್ತೀನಿ, ಇಲ್ಲಿ ಈ ಮಡ್ಡಿ ಈ ಚಿಕ್ಕಪಡಸಲಗಿ ಎದಕ್ಕೆ ಹೆಸರಾಗೈತೆ ಅಂದ್ರ, ಇಡೀ ನಮ್ಮ ಕರ್ನಾಟಕದೊಳಗ ಯಾವ ಸರ್ಕಾರದ ಅನುದಾನ ಇಲ್ಲಾರ್ದಂಗ ಕೇವಲ ರೈತರೆಲ್ಲ ಒಗ್ಗಟ್ಟಾಗಿ ಸೇತುವೆಯನ್ನು ಕಟ್ಟಿರ್ತಕ್ಕಂಥ ಇತಿಹಾಸದೊಳಗೆ ಯಾವ್ದಾದ್ರು ಊರಿದ್ರೆ ಅದು ಚಿಕ್ಕಪಡಸಲಗಿ ಗ್ರಾಮ. ಒಬ್ಬ ದೊಡ್ಡ ಜಗದ್ಗುರುಗಳು ಕೊಪ್ಪಳ ಗವಿಸಿದ್ದೇಶ್ವರ ಸ್ವಾಮಿಗಳು ಅವ್ರು ಬ್ಯಾರೆ ಕಡೆ ಸ್ಪೀಚ್ ಮಾಡೋದ್ರೊಳಗ ಈ ಊರ ಹೆಸರು ತಗೋತಾರ ಅಂದ್ರೆ ಈ ಊರು ಎತ್ತರ ಮಟ್ಟದೊಳಗ ಬೆಳ್ಯಾಕತ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೋರಿ.
ಅದಕ್ಕೆ ಒಳ್ಳೆ ರೈತರಿದ್ದೀರಿ, ಇಲ್ಲಿ ಯಾರು ನಿರುತ್ಸಾಹಿಗಳಿಲ್ಲ. ಯುವಕರು ಸಹಿತ ಮೊನ್ನೆ ಗಣಪತಿ ಹಬ್ಬಕ್ಕೆ ನಮ್ಮನ್ನೆಲ್ಲ ಯುವಕರು ಕರೆದಿದ್ರು, ಬಹಳ ವಿಶೇಷವಾಗಿ ಅವರು ಕೂಡ ಕಾರ್ಯಕ್ರಮ ಮಾಡಿದ್ರು. ಇಲ್ಲಿ ಯಾವ ಜಾತಿ ಮಾಡಂಗಿಲ್ಲ, ಯಾವ ಧರ್ಮ ಇಲ್ಲ, ಯಾವ ಪಕ್ಷ ಇಲ್ಲ. ರಾಜಕಾರಣಿ ಏನ ಇದು ಬಂದಾಗ ಆವಾಗ ರಾಜಕೀಯ ಮಾಡ್ತಾರ, ಅದು ಮುಗಿದ ಮ್ಯಾಗ ಎಲ್ಲರೂ ಒಗ್ಗಟ್ಟಾಗ್ತಾರ. ಇಲ್ಲಿ ಯಾವ ಜಾತಿ ಮತ ಯಾವ ಪಕ್ಷನೂ ಮಾಡಂಗಿಲ್ಲ. ಈ ಊರ ಚಿಕ್ಕಪಡಸಲಗಿ ಅಂದ್ರೆ ಅದಕ್ಕೆ ಹೆಸರಾಗೈತಿ ಇದು. ಇಲ್ಲಿ ಎಲ್ಲರೂ ಎದಕ್ಕೆ ಎತ್ತಿದ ಕೈ ಅಂತಂದ್ರ ರಾಜಕೀಯಕ್ಕೆ ಎತ್ತಿದ ಕೈ ಎಲ್ಲೋ ಗೊತ್ತಿಲ್ಲ, ಎದಕ್ಕೆ ಎತ್ತಿದ ಕೈ, ಭಕ್ತಿ ಒಳಗೆ ಎತ್ತಿದ ಕೈ ಯಾವ್ದಾದ್ರು ಇದ್ರೆ ಅದು ಚಿಕ್ಕಪಡಸಲಗಿ ಗ್ರಾಮ. ಯಾವಾಗಲೂ ಯಾವ್ದ ಕಾರ್ಯಕ್ರಮ ಆಗಲ್ಲ, ಯಾಕೆ ಭಕ್ತಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನೀವೆಲ್ಲರೂ ಕೂಡ ಮಾಡ್ತೀರಾ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಮಡ್ಡಿ ಸಿದ್ದೇಶ್ವರನ ಆಶೀರ್ವಾದ ಸದಾಕಾಲ ಇರಲಿ. ಇವತ್ತ ನಮ್ಮ ಕಾರ್ಯಕ್ರಮಕ್ಕ, ಈ ಕಾರ್ಯಕ್ರಮಕ್ಕ ನಿಮ್ಮೆಲ್ಲರ ಭಕ್ತಿಯ ಕರೆಗೆ ಹೋಗ್ಕೊಟ್ಟ ನಮ್ಮ ಶ್ರೀ
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.